ಜಯನಗರ, ದಲಿತ ಹಕ್ಕುಗಳ ಸಮಿತಿ DHS, Baba Saheb doctor B. R. Ambedkar ಚಿಂತಕರ ಒಕ್ಕೂಟ, ಬಹುಜನ ಮಹಾಸಭಾ ಮತ್ತು ಪರಯ ಮಹಾಸಭಾ ಹಾಗೂ ಸಮಾನ ಮನಸ್ಕರ ಸಂಘಟನೆಗಳ ಸಹಯೋಗದಲ್ಲಿ ಸಂವಿಧಾನ ಸಮರ್ಪಣ ದಿನಾಚರಣೆ ಕಾರ್ಯಕ್ರಮವನ್ನು ಬೆಂಗಳೂರಿನ ಜಯನಗರದ ಚಾಮುಂಡೇಶ್ವರಿ ಆಟದ ಮೈದಾನದಲ್ಲಿ 5 ದಿನಗಳ ಕಾಲ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾಂಗ ಮತ್ತು ಸಂಘಟನಾಂಗ ಎಂದು ಒಂದೊಂದು ದಿನವೂ ಒಂದೊಂದು ವಿಚಾರವನ್ನು ಕುರಿತು ಸ್ಪಷ್ಟವಾಗಿ ಅರಿತು ಕೊಳ್ಳುವ ಸುಸಜ್ಜಿತವಾದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಂವಿಧಾನ ಜಾರಿಗೆ ಸಮಯದಲ್ಲಿ ನಡೆದ ಕೆಲವು ಘಟನೆಗಳನ್ನು ಕುರಿತು ಹಲವು ವಿಚಾರಗಳನ್ನು ವಕೀಲರಾದ ಶ್ರೀನಿವಾಸ್ ಮಾತನಾಡಿದರು. ಕಾರ್ಯಕ್ರಮದ ಐದನೇ ದಿನವಾದ ಇಂದು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾಂಗ ಮತ್ತು ಸಂಘಟನಾಂಗ ಎಂಬ ವಿಷಯಗಳಲ್ಲಿ ಉಪನ್ಯಾಸ ನೀಡಿದಂತಹ ಮುಖ್ಯ ಅತಿಥಿಗಳಿಗೆ ಸನ್ಮಾನ ಮಾಡಲಾಯಿತು. ಯಾರೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಮಗೆ ಬೆಂಬಲ ಸೂಚಿಸಿದಂತ ತಮಗೆಲ್ಲರಿಗೂ ಧನ್ಯವಾದಗಳು ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಚಿಂತಕರ ಒಕ್ಕೂಟದ ಸಂಚಾಲಕರಾದ ಭಾವೈಕ್ಯತ ನಂಜೇಶ್ ಕುಮಾರ್ ಭಾರತೀಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಡಿಎಸ್ಎಸ್ನ ಬಂಗಾರಪೇಟೆ ರವಿ, ಪತ್ರಕರ್ತರಾದ ರಾಮಾಂಜಿ ವೈ. ಬಹುಜನ ಮಹಾಸಭಾ ಗೌರವ ಅಧ್ಯಕ್ಷರಾದ ಪುಟ್ಟೇನಹಳ್ಳಿ ರಾಜಣ್ಣ, ಅಧ್ಯಕ್ಷರಾದ ಡಾಕ್ಟರ್ ಆರ್ ಶೇಖರ್, ಎಬಿಡಿಎಚ್ ಕಾರ್ಯದರ್ಶಿ ರಮೇಶ್, ಡಿಎಸ್ಎಸ್ ಅಂಬೇಡ್ಕರ್ ವಾದ ಪದಾಧಿಕಾರಿಗಳಾದ ಸುರೇಶ್, ಪರಯ ಮಹಾಸಭಾ ಸಂಘಟನಾ ಕಾರ್ಯದರ್ಶಿ, ಸೌತ್ ಇಂಡಿಯಾ ಬುದ್ಧಿಸ್ಟ್ ಫೆಡರೇಷನ್ ಪದಾಧಿಕಾರಿ ರಾಜಕುಮಾರ್ ಸೋಳಂಕಿ, ಪುಟ್ಟೇನಹಳ್ಳಿ ನಟರಾಜ್, ಡಿಎಸ್ಎಸ್ ವಿಚಾರವಾದ ಸಂಸ್ಥಾಪಕ ಅಧ್ಯಕ್ಷರಾದ ಸಿದ್ದಾಪುರ ಮಂಜಣ್ಣ, ಪದಾಧಿಕಾರಿ ಗುಲ್ಬರ್ಗಾ ನರಸಿಂಹ, ಜನವಾದಿ ಮಹಿಳಾ ಸಂಘಟನೆಯ ಅಧ್ಯಕ್ಷರಾದ ಮೆಹತಾಜ್, ಉಪಾಧ್ಯಕ್ಷರಾದ ಲಕ್ಷ್ಮಿ, ಜಂಟಿ ಕಾರ್ಯದರ್ಶಿ ನೀಲಯನ್ ಮತ್ತಿತರರು ಜೊತೆ ಇದ್ದರು.
ಕಂಡೆಯ ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ. ನಿನ್ನ ಉಳಿವಿಗಾಗಿ ಇರುವು ಬಂದ ಸಂವಿಧಾನ, ನಿನ್ನ ಉಳಿವಿಗಾಗಿ ಇರುವು ಬಂದ ಸಂವಿಧಾನ, ಅಖಂಡ ಭರತ ಖಂಡ ಕಿದುವೇ ಸ್ವಾಭಿಮಾನ, ಅಖಂಡ ಭರತ ಖಂಡ ಕಿದುವೇ ಸ್ವಾಭಿಮಾನ, ಅಖಂಡ ಭರತ ಖಂಡ ಕಿದುವೇ ಸಂವಿಧಾನ, ಅಖಂಡ ಭರತ ಖಂಡ ಕಿದುವೇ ಸಂವಿಧಾನ, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ. ದಗಲ್ಬಾಜಿ ದಗಕೋರ ದಲ್ಲಾಳಿಗಳನ್ನು ನೀನು ಕಂಡೆಯ, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ.
ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಮಠ ಮಂದಿರ ಮಸೀದಿಗಳ ವಶೀಕರಣ ನೆಪದಲ್ಲಿ, ಮಠ ಮಂದಿರ ಮಸೀದಿಗಳ ವಶೀಕರಣ ನೆಪದಲ್ಲಿ, ದನದಾಹದ ದೆವ್ವಗಳು ದಾನದ ಹೆಸರಲ್ಲಿ, ದನದಾಹದ ದೆವ್ವಗಳು ದಾನದ ಹೆಸರಲ್ಲಿ, ಮಾನವೀರ ಶೂರ ಕರ್ಣರಾಗುತ್ತಿರುವರಲ್ಲಲ್ಲಿ, ಮಾನವೀರ ಶೂರ ಕರ್ಣರಾಗುತ್ತಿರುವರಲ್ಲಲ್ಲಿ, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ. ಬಾಗಿದಗ ಕೋರ ದಲ್ಲಾಳಿಗಳನ್ನು ನೀನು ಕಂಡೆಯ, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ. ಕೊಲೆ ಸುಲಿಗೆ ದರೋಡೆ ಮಾಡಿ ಬಚಾವಾಗಬಹುದು, ಕೊಲೆ ಸುಲಿಗೆ ದರೋಡೆ ಮಾಡಿ ಬಚಾವಾಗಬಹುದು, ಕೋಟಿ ಕೋಟಿ ಜನರ ಸೊತ್ತು ನುಂಗಿ ನೀರು ಕುಡಿಯಬಹುದು, ಕೋಟಿ ಕೋಟಿ ಜನರ ಸೊತ್ತು ನುಂಗಿ ನೀರು ಕುಡಿಯಬಹುದು, ಸಾವಿರಾರು ಎಕರೆಗೆ ಒಬ್ಬ ಒಡೆಯನಾಗಬಹುದು, ಸಾವಿರಾರು ಎಕರೆಗೆ ಒಬ್ಬ ಒಡೆಯನಾಗಬಹುದು, ಭೂತಾಯಿಯ ಗರ್ಭ ಸೀಳಿ ಲೂಟಿ ಮಾಡಿ ಗಳಿಸಬಹುದು, ಭೂತಾಯಿಯ ಗರ್ಭ ಸೀಳಿ ಲೂಟಿ ಮಾಡಿ ಬದುಕಬಹುದು, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಇಂಡಿಯಾ.
ಬುದ್ಧ ಬಸವ ಅಂಬೇಡ್ಕರ್ ದಾರಿಗಳನ್ನು ಹಾಳು ಮಾಡಿ, ಬುದ್ಧ ಬಸವ ಅಂಬೇಡ್ಕರ್ ದಾರಿಗಳನ್ನು ಹಾಳು ಮಾಡಿ, ಪ್ರಜೆಗಳೇ ಪ್ರಭುಗಳೆಂಬ ಸಂವಿಧಾನವನ್ನು ತೋರಿ, ಪ್ರಜೆಗಳೇ ಪ್ರಭುಗಳೆಂಬ ಸಂವಿಧಾನವನ್ನು ತೋರಿ, ಮನುಧರ್ಮವ ಮತ್ತೆ ಪ್ರತಿಷ್ಠಾಪಿಸುವ ಹುನ್ನಾರ, ಮನುಧರ್ಮವ ಮತ್ತೆ ಪ್ರತಿಷ್ಠಾಪಿಸುವ ಹುನ್ನಾರ, ಎಂದೆಂದಿಗೂ ಸಾಗದು ನಿಮ್ಮ ಈ ಅವತಾರ, ಎಂದೆಂದಿಗೂ ಸಾಗದು ನಿಮ್ಮ ಈ ಅವತಾರ. ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ಸಾಧಿಸಗ ಕೋರ ದಲ್ಲಾಳಿಗಳನ್ನು ನೀನು ಕಂಡೆಯ, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ಓ ಇಂಡಿಯಾ, ಓ ಇಂಡಿಯಾ.
ಧನ್ಯವಾದಗಳು ಹೌದು, ಧನ್ಯವಾದಗಳು. ಮಂಜೇಶ್ ಅವರಿಗೆ ಪ್ರಿಯವಾದಂತಹ ಒಂದು ಅಂಬೇಡ್ಕರ್ ಗೀತೆ ಈಗ.
ಅದು ಕರೆಕ್ಟ್ ಲೆವೆಲ್ ಮಾಡಪ್ಪ, ಅದು ಕರೆಕ್ಟ್ ಹಿಂದೆ ಸರಿಪಡಿಸಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರಿಗೆ, ನಮ್ಮ ಹೈದರಾಬಾದ್ ವೆಂಕಟೇಶ್ ಅವರಿಗೆ.
ಜೈ.
ಈ ಕಡೆ, ಈ ಕಡೆ, ಈ ಕಡೆ ಏನ?
ಈ ದಿನ ನವೆಂಬರ್ 26, 1949ನೇ ಈ ಡ್ರಾಫ್ಟೆಡ್ ಸಂವಿಧಾನವನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ರಚನೆ ಮಾಡಿ ಅದು ಭಾರತೀಯ ಸಂವಿಧಾನಕ್ಕೆ ಸಮರ್ಪಣೆ ಮಾಡಿರ್ತಕ್ಕಂಥ ದಿನವನ್ನು ನಾವು ನವೆಂಬರ್ 26 ಎಂದು ಆಚರಿಸುತ್ತಿದ್ದೇವೆ. ಇದು ನವೆಂಬರ್ 26, 1949 ಬ್ರಿಟಿಷರಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ 1947 ಆಗಸ್ಟ್ ತಿಂಗಳಲ್ಲಿ ನಮಗೆ ಬ್ರಿಟಿಷರು ಸ್ವಾತಂತ್ರ್ಯ ಕೊಟ್ಟ ನಂತರ 47ರಿಂದ 49, ಅಂದರೆ 2 ವರ್ಷಗಳ ಕಾಲ ಈ ಭಾರತ ದೇಶಕ್ಕೆ ಸಂವಿಧಾನ ಜಾತ್ಯತೀತ ರಾಷ್ಟ್ರದಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನು ನಮ್ಮ ಬ್ರಿಟಿಷರ ಒಂದು ಅನುಮೋದನೆಯಲ್ಲಿ ಒಂದು ಕಮಿಟಿ, ಸಂವಿಧಾನದ ಕಮಿಟಿ ರಚನೆ ಆಯಿತು. ಆ ಸಂವಿಧಾನ ಬರೆಯಬೇಕು ಅಂತ ಕಮಿಟಿ ರಚನೆ ಆಗಿ ಅದರಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಅಧ್ಯಕ್ಷ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಹೇಳಿದ್ದಾರೆ, ನಾನು ನಡೆಸ್ಕೊಂಡು ಬಂದಿರತಕ್ಕಂಥ ಸಾಮಾಜಿಕ ನ್ಯಾಯದ ರಥವನ್ನ ನಿಮಗೆ ಶಕ್ತಿ ಇದ್ರೆ ಮುಂದೆ ಎಳೀರಿ, ಇಲ್ಲ ಅಲ್ಲೇ ಬಿಡಿ.
ಈ ಕಾರ್ಯಕ್ರಮ ಹೆಂಗಾದ್ರೂ ಮಾಡಬೇಕು, ನಾನು ಬೆಂಬಲವಾಗಿರ್ತಾನೆ, ಹುಡುಗರಾಗೆ ಏನು ಗೊತ್ತಾಗಲ್ಲ, ಮಾತುಕತೆ ನಡೆಸ್ತೇನೆ ಅಂತ.
ಸುಮ್ಮನೆ ಇಟ್ಕೊಳ್ಳಿ ಸರ್. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇಲ್ಲಿ ನೋಡಿ, ಅಷ್ಟು ಸಾಕು. ಇಲ್ಲಿ ಇಲ್ಲಿ ಈ ಕಡೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತೀನಿ. ಪೆಂಡಾಲ್ ಆಂಜಿ ಅವರು
ಇಲ್ಲಿ.
ನೀಲಿ ನೀಲಿ ಸಮರ್ಪಣೆ.
ಓಕೆ. ಇಲ್ಲಿ ಇಲ್ಲಿ.
ಫಲಸಭಾ ಅಧ್ಯಕ್ಷರಲ್ಲಿ ಫಲ ಫಲ ಅವ್ರ ಮಾಲೀಕರಾಗಿದ್ರು ಸೇವೆ ಕೊಡ್ತಾರ ಎಲ್ಲ. ಈ ಕಾರ್ಯಕ್ರಮ ಹೆಂಗಾದ್ರೂ ಮಾಡಬೇಕು, ನಾನು ಬೆಂಬಲವಾಗಿರ್ತಾನೆ, ಹುಡುಗರಾಗೆ ಏನು ಗೊತ್ತಾಗಲ್ಲ, ಮಾತುಕತೆ ನಡೆಸ್ತೇನೆ ಅಂತ.
ಸುಮ್ಮನೆ ಇಟ್ಕೊಳ್ಳಿ ಸರ್. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇಲ್ಲಿ ನೋಡಿ, ಅಷ್ಟು ಸಾಕು. ಇಲ್ಲಿ ಇಲ್ಲಿ ಈ ಕಡೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತೀನಿ. ಪೆಂಡಾಲ್ ಆಂಜಿ ಅವರು
ಇಲ್ಲಿ.
ನೀಲಿ ನೀಲಿ ಸಮರ್ಪಣೆ.
ಓಕೆ. ಇಲ್ಲಿ ಇಲ್ಲಿ.
ಫಲಸಭಾ ಅಧ್ಯಕ್ಷರಲ್ಲಿ ಫಲ ಫಲ ಅವ್ರ ಮಾಲೀಕರಾಗಿದ್ರು ಸೇವೆ ಕೊಡ್ತಾರ ಎಲ್ಲ. ಇನ್ನೊಬ್ಬ ಮ್ಯಾಮ್ ಬೇಕು ದೇವಸ್ಥಾನ ಪದಾಧಿಕಾರಿ ಗೀತಾ ಮೇಡಮ್ ಅವ್ರಿಗೆ ಗೌರವ ಸಮರ್ಪಣೆ.
ಬನ್ನಿ ಮಾಮ, ಹತ್ರ ಬನ್ನಿ. ಇಲ್ಲಿ ನೋಡಿ. ನೋಡಿ.
ಬುಕ್ ಕೊಡಿ, ಬುಕ್ ಕೊಡಿ.
ಆಯ್ತು.
ಪುಸ್ತಕ ಆಗಿರ್ತಾರೆ. ಗುಲ್ಬರ್ಗ ಕಾಲೋನಿ ಜನತೆಯ ಪರವಾಗಿ ತಾಯಮ್ಮವರಿಗೆ ಗೌರವ ಸಮರ್ಪಣೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇವತ್ತು ಸಮಾರೋಪ ಸಮಾರಂಭ ಆಗಿರೋದ್ರಿಂದ ನಮ್ಮ ವಕೀಲ್ ಸಾಹೇಬ್ರಿಗೂ ಸಹ ಪುಸ್ತಕ ಮತ್ತು ಯಾವುದೇ ಕಾರ್ಯಕ್ರಮ ಆಗಲಿ ನಾವು ಅವ್ರಿಗೆ ಕೊಡೋ ತೊಂದರೆ ಇಷ್ಟು ಅಷ್ಟಿಷ್ಟಲ್ಲ, ಆದರೂ ಅದೆಲ್ಲ ಸಹಿಸ್ಕೊಂಡು ನಾನಂತೂ ತುಂಬಾನೇ ತೊಂದರೆ ಕೊಡ್ತೀನಿ.
ಇಲ್ಲಿ ನೋಡಿ. ಆಯ್ತು.
ಪೇಟ ಸಮರ್ಪಣೆ, ಸಂವಿಧಾನ ಪುಸ್ತಕ ಸಮರ್ಪಣೆ.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಆತ್ಮೀಯರಾದ ರಾಜ್ವೇಲು ಮತ್ತೆ ನವಾಜ್.
ನ್ಯಾಯಾಂಗವನ್ನು ಒಳಗೊಂಡಂತೆ,
ನ್ಯಾಯಾಂಗವನ್ನು ಒಳಗೊಂಡಂತೆ,
ಜನಮನಗಣಗಳ ಐಕ್ಯತೆಗಾಗಿ,
ಜನಮನಗಣಗಳ ಐಕ್ಯತೆಗಾಗಿ, ಪ್ರಜಾಪ್ರಭುತ್ವದ ಆಳ್ವಿಕೆಗಾಗಿ,
ಪ್ರಜಾಪ್ರಭುತ್ವದ ಆಳ್ವಿಕೆಗಾಗಿ, ಜನಮತ ಜನಹಿತ ಸರ್ಕಾರವನ್ನು,
ಜನಮತ ಜನಹಿತ ಸರ್ಕಾರವನ್ನು
ರಚಿಸಲು ಮಾರ್ಗವನ್ನು ತೋರಿದಾತನ,
ರಚಿಸಲು ಮಾರ್ಗವನ್ನು ತೋರಿದಾತನ,
ನಮ್ಮೆಲ್ಲರ ನೆಚ್ಚಿನ ನೇತನ,
ನಮ್ಮೆಲ್ಲರ ನೆಚ್ಚಿನ ನೇತನ.
ನಮಿಸೋಣ, ಸ್ಮರಿಸೋಣ,
ನಮಿಸೋಣ, ಸ್ಮರಿಸೋಣ,
ನಮಿಸೋಣ, ಸ್ಮರಿಸೋಣ,
ನಮಿಸೋಣ, ಸ್ಮರಿಸೋಣ.
ದೀನದಲಿತರ ಧ್ವನಿಯಾಗಿ,
ದೀನದಲಿತರ ಧ್ವನಿಯಾಗಿ,
ಶೋಷಿತರ ಉಸಿರಾಗಿ,
ಶೋಷಿತರ ಉಸಿರಾಗಿ,
ರೈತರ ಜನರ ಏಳಿಗೆಗಾಗಿ,
ರೈತ ಜನರ ಏಳಿಗೆಗಾಗಿ,
ಕಾರ್ಮಿಕರ ಪರವಾಗಿ,
ಕಾರ್ಮಿಕರ ಪರವಾಗಿ,
ಅಲ್ಪಸಂಖ್ಯಾತರ ಆಸರೆಯಾಗಿ,
ಅಲ್ಪಸಂಖ್ಯಾತರ ಆಶ್ರಯವಾಗಿ,
ಮಹಿಳಾ ಐಕ್ಯ ಮಾರ್ಗವನ್ನು ತೋರಿದ,
ಮಹಿಳಾ ಆಯ್ಕೆಯ ಮಾರ್ಗ ತೋರಿದ
ಭಾರತ.
ಭಾರತ ಭಾಗ್ಯ ವಿಧಾತ ಜಯ ಹೇ ಸಂವಿಧಾನ ಪಿತಾ, ಪ್ರಬುದ್ಧ ಭಾರತ ನೀನಾಶಿಸುತ್ತ ಬಯಸಿದೆ ಎಲ್ಲ ಜನಹಿತ. ಪ್ರಬುದ್ಧ ಭಾರತ ನೀನಾಶಿಸುತ್ತ ಬಯಸಿದೆ ಎಲ್ಲ ಜನಹಿತ. ಜಯ ಹೇ, ಜಯ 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 ಹೇ, ಜಯ ಹೇ, ಜಯ ಹೇ, ಅಂಬೇಡ್ಕರ ಜಯ ಹೇ, ಅಂಬೇಡ್ಕರ ಜಯ ಹೇ. ಜನತೆ ನೀಡಿದ ಮದ್ದೆ ಘನತೆ, ಜಂಬೂದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ. ಮೇಲು ಕೀಳಿನ ಮನೋರೋಗಕ್ಕೆ ನೀ ನೀಡಿದ ಮತ್ತೆ ಘನತೆ. ತೊಡೆದು ಹಾಕಿದೆ ನೆಲ ಜಲ ಭಾಷೆ ಲಿಂಗದ ತಾರತಮ್ಯ. ಸಮತೆ ಸ್ವಾತಂತ್ರ್ಯ ಸೋದರತೆಗೆ ನಿನ್ನ ಕೊಡುಗೆ ದಿವ್ಯ ಭವ್ಯ. ಒಂದೇ ತರದ ಶಿಕ್ಷೆ ಎಲ್ಲರಿಗೂ ಶ್ರೀರಕ್ಷೆ. ಒಂದೇ ತರದ ಶಿಕ್ಷೆ ಎಲ್ಲರಿಗೂ ಶ್ರೀರಕ್ಷೆ. ನೀಡಿದ ನಿನ್ನ ಅಸ್ಮಿತೆ ಕರೆ ನೀಡಿದೆ ಕೊಡಮಾಡಿದೆ ಭಾರತದ ದಂಡ ಸಂಹಿತೆ ಭಾರತ.